Hi everyone, welcome to ಭತ್ತದ Kanaja YouTube channel. ನಾನಿವತ್ತು ಗೋಧಿ ಹಿಟ್ಟಿನಿಂದ ದೋಸೆ ಮಾಡ್ತಿದ್ದೀನಿ. ಈ ದೋಸೆ ವಿತಿನ್ 15 ಮಿನಿಟ್ಸಲ್ಲೇ ಈ ದೋಸೆ ರೆಡಿಯಾಗುತ್ತೆ. ತುಂಬ ಸುಲಭವಾಗಿ ಈ ದೋಸೆ ಮಾಡ್ಕೋಬೋದು. ಈ ದೋಸೆ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ 2 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಈ ಮೆಜರ್ಮೆಂಟಲ್ಲೇ ತೊಗೊಳ್ಳಿ. ಅದಾದಮೇಲೆ 3/4 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ಸ್ವಲ್ಪ ಸೋಡಾ ತೊಗೊಂಡಿದ್ದೀನಿ. 4 ಇಂಗ್ರೀಡಿಯೆಂಟ್ಸ್ ಆದರೆ ಸಾಕು ಈ ದೋಸೆ ಮಾಡಲಿಕ್ಕೆ. ನಾನಿಲ್ಲಿ ಮಿಕ್ಸಿಂಗ್ ಬೌಲಿಗೆ 2 ಕಪ್ ಗೋಧಿ ಹಿಟ್ಟು ಮತ್ತು 3/4 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಫಸ್ಟಿಗೆ ಮಿಕ್ಸ್ ಮಾಡ್ಕೊಂಬಿಡಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವಿಲ್ಲಿ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಬೀಟ್ ಮಾಡ್ಕೊತ ಹೋಗಬೇಕು. ಈ ಬೀಟರ್ ಮಾಡಿದ ಮೇಲೆ ಈ ಥರ ಇನ್ನೂ ಗಟ್ಟಿಯಾಗಿರುತ್ತೆ. ಇದಕ್ಕೆ ಇನ್ನೊಂದು ಕಪ್ಪು ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕಾಗುತ್ತೆ. ಇದು ಇನ್ನೂ ನಿಮಗೆ ಗಟ್ಟಿ ಅನ್ನಿಸ್ತು, ದೋಸೆ ಹಿಟ್ಟಿನ ಅದಕ್ಕೆ ಬಂದಿಲ್ಲ ಅಂದರೆ ನೀವು ಇದಕ್ಕೆ ಎಕ್ಸ್ಟ್ರಾ ನೀರು ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಇದನ್ನು ಈ ಥರ ಗಂಟು ಇಲ್ದಂಗೆ ಕಲಿಸ್ಕೋಬೇಕು. ಅದು ಗೋಧಿ ಹಿಟ್ಟು ಸ್ವಲ್ಪ ಜಿಗಿ ಇರುತ್ತಲ್ವ, ಸೊ ಹಂಗಾಗಿ ಬೇಗ ಗಂಟು ಬಿಡಲ್ಲ. ಈಗ ಸ್ಪೂನ್ ಸಹಾಯದಿಂದ ಈ ಥರ ತುಂಬ ಹೊತ್ತು ಸ್ಟಿರ್ ಮಾಡ್ದಂಗೆಲ್ಲ ಅದರದ್ದು ಗಂಟು ಬಿಡುತ್ತೆ. ಹಿಂಗೆ ದೋಸೆ ಹಿಟ್ಟಿನ ಅದಕ್ಕೆ ರೆಡಿ ಮಾಡಿಕೊಂಡು ಒಂದು 10 ನಿಮಿಷ ಇದನ್ನು ಎತ್ತಿಟ್ಕೋಬೇಕು. ಆವಾಗ ಅದು ಹಿಟ್ಟೆಲ್ಲ ಚೆನ್ನಾಗಿ ನೆನ್ಕೊಂಡು ದೋಸೆ ಚೆನ್ನಾಗಿ ಬರುತ್ತೆ. ಹಿಟ್ಟನ್ನ ಕಲಸಿ ನಾನೊಂದು 10 ನಿಮಿಷ ಬಿಟ್ಟಿದ್ದೆ. ನೋಡ್ರಿಲ್ಲಿ ಎಷ್ಟು ಚೆನ್ನಾಗಿ ಹಿಟ್ಟೆಲ್ಲ ನೆನ್ಕೊಂಡು ಗಂಟು ಬಿಟ್ಟು ನೀಟಾಗಿ ನೆನ್ಕೊಂಡಿದೆ ಹಿಟ್ಟು. ಇರುವಾಗ ದೋಸೆ ಅದಕ್ಕೆ ಇದು ಬ್ಯಾಟರು ರೆಡಿ ಆಯಿತು. ನಾವಿವಾಗ ದೋಸೆ ಮಾಡೋಣ. ಇದು ಅತಿ ಸುಲಭವಾಗಿ ಒಂದು 20 ನಿಮಿಷದಲ್ಲೇ ಈ ದೋಸೆ ಮಾಡಿಬಿಡ್ಬೋದು. ನಾನಿಲ್ಲಿ ತವ ಕಾಯಲಿಟ್ಟಿದ್ದೆ, ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ತಿದ್ದೀನಿ. ಈ ಥರ ಎಣ್ಣೆ ಸ್ಪ್ರೆಡ್ ಮಾಡಿದ್ದಾದಮೇಲೆ ನಾನಿಲ್ಲಿ 1 ಸ್ಪೂನು ಇಲ್ಲ 1.5 ಸ್ಪೂನ್ ಹಾಕ್ಕೊಂಡ್ರು ನಿಮಗೆ <clears throat> dosa ದೊಡ್ಡದು ಬೇಕಿತ್ತಂದರೆ 1.5 ಸ್ಪೂನ್ ಹಾಕ್ಕೊಳ್ಳಿ. ಚಿಕ್ಕದೇ ದೋಸೆ ಸಾಕಪ್ಪ ಅಂತಂದರೆ 1 ಸ್ಪೂನೇ ಸಾಕು. ನಾನು ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ನೋಡಿ, ಒಂಚೂರು ಎಲ್ಲೂ ಗಂಟಿಲ್ಲ, ನೀಟಾಗಿ ಎಷ್ಟು ದೊಡ್ಡದಾಗಿ ದೋಸೆ ಬಂದಿದೆ. ಇದು ತಾನಾಗಿಯೇ ತವ ಬಿಟ್ಬಿಡುತ್ತೆ. ಈ ದೋಸೆ ಮಾಡಲು ತುಂಬ ಈಸಿ. ಅಕ್ಕಿ ದೋಸೆ, ರಾಗಿ ದೋಸೆ ಇದೆಲ್ಲ ಮಾಡ್ಕೋತೀವಲ್ಲ, ಅದೇ ಥರ ಈ ದೋಸೆ ಕೂಡ ತುಂಬ ಸುಲಭ. ಅಕ್ಕಿ ದೋಸೆನಾದರೆ ರಾತ್ರಿ ನೆನೆ ಹಾಕಬೇಕು, ಬಟ್ ಇದಾದರೆ ನಿಮಗೆ ಟೈಮ್ ಇಲ್ಲ ಅಂದರೆ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ವಿತಿನ್ 20 ಮಿನಿಟ್ಸಲ್ಲೇ ಈ ದೋಸೆ ರೆಡಿ ಆಗುತ್ತೆ.
ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೀವೇ ನೋಡ್ರಿಲ್ಲಿ. ಈ ದೋಸೆ ಒಂಚೂರು ತವ ಹಿಡ್ದಿಲ್ಲ, ತುಂಬಾ ಸುಲಭವಾಗಿ ಮಾಡ್ಕೊಂಬಿಡ್ಬೋದು. ಬೆಳಗ್ಗೆ ಎದ್ದು ಬಾಕ್ಸಿಗೆಲ್ಲ ಕ್ವಿಕ್ಕಾಗಿ ಮಾಡಬೇಕಂದ್ರೆ ಈ ದೋಸೆ ಬೇಗನೆ ರೆಡಿಯಾಗಿಬಿಡುತ್ತೆ. ನಾನಿಲ್ಲಿ ನೋಡಿ ಕೈ ಉಲ್ಟಾ ಹಾಕಿ ಎರಡು ಕಡೆನೂ ಬೇಯಿಸ್ತಿದ್ದೀನಿ. ಅದಾದಮೇಲೆ
ಇನ್ನೊಂದು ದೋಸೆ ಹಾಕ್ಕೊತಿದ್ದೀನಿ. ಇದಕ್ಕೆ ಮತ್ತೆ ತವಕ್ಕೆ ಎಣ್ಣೆ ಹಚ್ಚೋ ಅವಶ್ಯಕತೆ ಇರೋದಿಲ್ಲ. ನೀರು ಈ ಥರ ನೀರು ಸುಂಕಿಸಿ ದೋಸೆ ಮಾಡ್ಕೊಂಬಿಡ್ಬೋದು. ಒಂದು ದೋಸೆ ಎಣ್ಣೆ ಹಚ್ಚಿದೀವಿ ಅಂದಮೇಲೆ ಮಿನಿಮಮ್ 3-4 ದೋಸೆಗೆ ನೀರು ಹೊಡೆದೆ ದೋಸೆ ಮಾಡ್ಕೊಂಬಿಡ್ಬೋದು. ಪದೇ ಪದೇ ಎಣ್ಣೆ ಹಚ್ಚೋ ಅವಶ್ಯಕತೆ ಇರೋದಿಲ್ಲ. ನೋಡಿಲ್ಲಿ ದೋಸೆ ಎಷ್ಟು ಚೆನ್ನಾಗಿ ಬಿಟ್ಕೊತಿದೆ. ಎಲ್ಲ ದೋಸೆನೂ ಇದೇ ಥರ ಚೆನ್ನಾಗೇ ಬರುತ್ತೆ. ಮತ್ತು ತವನ ನೀವು ಜಾಸ್ತಿ ಹೀಟು ಮಾಡ್ಕೋಬೇಡಿ, ಯಾಕಂದರೆ ದೋಸೆ ಒತ್ಬಿಡುತ್ತೆ.
ಮೀಡಿಯಮ್ ಉರಿಲೇ ಈ ದೋಸೆನ ಮಾಡ್ಕೊಳ್ಳಿ. ನೋಡಿಲಿ ಎಷ್ಟು ಚೆನ್ನಾಗಿ ಬಂದಿದೆ. ಜಾಸ್ತಿ ಉರಿ ಇಟ್ಕೊಂಡು ಮಾಡಿದರೆ ಮಿಡ್ಲಲ್ಲಿ ಕಪ್ಪಾಗಿಬಿಡುತ್ತೆ. ಸೊ ಹಂಗಾಗಿ ಮೀಡಿಯಮ್ ಉರಿಲಿ ಈ ದೋಸೆನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you all.